ಆತ್ಮೀಯ ರೈತಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಸೊ ಹತ್ತತ್ರ 2:30 ಬೆಳಗಿನ ಜಾವ. ಸುಮಾರು ಒಂದು ವಾರದಿಂದ ಆಲ್ಮೋಸ್ಟ್ ಅಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗಿಲ್ಲ. ಸೊ ಕಾರಣ ಏನಪ್ಪ ಅಂತ ಅಂದರೆ, ಸೊ ನನ್ನ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ, ಸೊ ನಮ್ಮ ಜಾತ್ರೆ ಇದ್ದಿದ್ದರಿಂದ ಯಾವ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ಸೊ ಇವತ್ತೆಲ್ಲ ಅಪ್ಲೋಡ್ ಮಾಡ್ತಿರೋ ಅಂಥದ್ದು. ಸೊ ಇವತ್ತಿಂದ ಎಲ್ಲ ಅಪ್ಲೋಡ್ ಆಗುತ್ತೆ. ಆಮೇಲೆ ತುಂಬ ಫೋನ್ಗಳು ಬಂದಿದೆ, ಯಾವುದೂ ರಿಸೀವ್ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ಕೆಲವು ನೋಡ್ಕೊಬಂದಿರೋದು, ಲಾಸ್ಟ್ ವಿಸಿಟಲ್ಲಿ ನೋಡ್ಕೊಬಂದಿರೋದಕ್ಕೂ ಸಜೆಷನ್ ಏನೂ ಕೊಡೋಕ್ಕಾಗಿಲ್ಲ. ಸೊ ಈಗ ಪ್ರತಿಯೊಂದಕ್ಕೂ ಸಹ ಸಜೆಷನ್ ಒಂದು ಕಡೆಯಿಂದ ಎಲ್ಲರಿಗೂ ಫೋನ್ ಮಾಡಿ ನಾಳೆ ಕೊಡ್ತಾ ಬರ್ತೀನಿ. ಈಗ ಆಲ್ರೆಡಿ ಆನ್ ವರ್ಕು. ಸೊ ಹಾವೇರಿ ಹೋಗ್ತಾ ಇದ್ದೀನಿ. ಸೊ ಹಾವೇರಿ ಸವಣೂರು ಮುಗಿಸ್ಕೊಂಡು, ಅಲ್ಲಿಂದ ಶಿಕಾರಿಪುರ ಮುಗಿಸ್ಕೊಂಡು, ಸೊ ಮತ್ತೆ ರಿಟರ್ನ್ ಆಗ್ತೀನಿ. ರಿಟರ್ನ್ ಆಗಿ ಆಲ್ಮೋಸ್ಟ್ ಆಲು ಅರಸೀಕೆರೆ, ಬೇಲೂರು ಈ ಭಾಗದಲ್ಲಿ ಕೊಡಬೇಕಾದಂಥ ಸ್ಟಾಕ್ಗಳು, ಹಾಸನ ಭಾಗದಲ್ಲಿ ಕೊಡಬೇಕಾದಂಥ ಸ್ಟಾಕ್ಗಳು ಕೊಟ್ಕೊಂಡು ತದನಂತರದಲ್ಲಿ ಹುಣಸೂರು ಬರ್ತಾ ಇದ್ದೀನಿ. Thank you.